ಲೈವ್ ಬಂದಂತ Malashri Belagundi ಅವರು ಮುದ್ದು ಮಗನ ಜೊತೆ ಸೂಪರ್ ಆಗಿ ಒಂದು ರೀಲನ್ನ ಮಾಡಿ ಹಾಕ್ತಾರೆ. ತುಂಬಾ ಜನರಿಗೂ ಕೂಡ ಖುಷಿ ಆಗುತ್ತೆ. ಯಾಕೆಂದ್ರೆ ತುಂಬಾ ಜನರಿಗೂ ಕೂಡ ಇಷ್ಟ Balu Belagundi ಅವರ ಕುಟುಂಬ. ಅದರಲ್ಲೂ ಮುದ್ದ ಮುದ್ದು ಮಗನಿಗೆ ಸೂಪರ್ ಆಗಿರುವಂತ ಹೆಸರನ್ನ ಇಟ್ಟಿದ್ದಾರೆ. ಈ ಒಂದು ಹೆಸರು ತುಂಬಾನೇ ರೇರ್ ಮತ್ತೆ ಡಿಫ್ರೆಂಟ್ ಹೆಸರು ಭಗತ್ ಅಂತ. ಭಗತ್ ಬಹಳನೇ ಮುದ್ದಾಗಿದ್ದಾನೆ ಅಂತ ಹೇಳ್ಬೋದು. ಮುಂದಿನ ಫ್ಯೂಚರ್ನಲ್ಲಿ ಸೇಮ್ ಟು ಸೇಮ್ ಅಪ್ಪನ ರೀತಿಯ ಜಾನಪದ ಸಿಂಗರ್ ಆಗ್ತಾನ ಭಗತ್. ತಯಾರು ಮಾಡೇ ಮಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಈಗಾಗಲೇ ಒಳ್ಳೊಳ್ಳೆ ಸಾಂಗ್ಗಳನ್ನ ರಿಲೀಸ್ ಮಾಡ್ತಾ ಬಂದಿದ್ದಾರೆ Balu Belagundi. ಸರಿಗಮಪ ಮುಗಿದು ಮೂರ್ನಾಲ್ಕು ತಿಂಗಳಾಯಿತು. Back to back video song ಪ್ರತಿ ತಿಂಗಳಿಗೆ ಒಂದಾದರೂ ರಿಲೀಸ್ ಮಾಡ್ತಿದ್ದಾರೆ. ಈಗ ನೆಕ್ಸ್ಟ್ Song ಕೂಡ ರಿಲೀಸ್ ಮಾಡ್ಕೊಂಡು ರೆಡಿ ಆಗಿದ್ದಾರೆ. ಇತ್ತೀಚೆಗಷ್ಟೇ ಬುಲೆಟ್ ಮಾವ ಅಂತ ಕೂಡ ಸಾಂಗನ್ನು ಮಾಡಿದ್ರು, ಅದು ಕೂಡ ತುಂಬಾನೇ ವೈರಲ್ ಆಯಿತು. ಸಾಕಷ್ಟು ಪ್ರೋಗ್ರಾಮ್ಗಳನ್ನು ನೀಡ್ತಾ ಇದ್ದಾರೆ. ಮತ್ತೆ ಮಾಲಾಶ್ರೀ ಅವರು ಮಗುವನ್ನು ನೋಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಸೂಪರ್ ಆಗಿರುವಂಥ ಗಾಯಕಿ ಮಾಲಾಶ್ರೀ ಅವರು ಕೂಡ ಅಷ್ಟೇ, ಇವ್ರಿಗೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ತುಂಬಾನೇ ಇದೆ. ಸಾಕಷ್ಟು ರಸಮಂಜರಿ ಕಾರ್ಯಕ್ರಮಗಳನ್ನ Balu Belagundi ನೀಡೋದ್ರಲ್ಲೇ ಬಿಸಿ. ಬೇರೆ ಬೇರೆ ಕಡೆ ಶೋಸ್ಗೂ ಕೂಡ ಹೋಗ್ತಾರೆ. ಮತ್ತೆ ಸಿನಿಮಾ ಆಫರ್ಸ್ಗಳು ಕೂಡ ಸಖತ್ತಾಗಿ ಬರ್ತಿದೆ. ಮಾಲಾಶ್ರೀ ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಇದ್ದು ಅವರು ಕೂಡ ಆಗಾಗ ಟಿವಿಲಿ ಆಗಿರ್ಬೋದು ಎಲ್ಲವನ್ನೂ ಕೂಡ ನೋಡ್ತಾರೆ. ಮತ್ತೆ ಮಗನಿಗೂ ಕೂಡ ಅದನ್ನ ತೋರಿಸ್ತಾರೆ. ತುಂಬಾನೇ ಅಚ್ಚುಕಟ್ಟಾಗಿ ಮಗ ಭಗತ್ ಕೂಡ ತಂದೆಯ ಒಂದು ವಿಡಿಯೋ Song ಎಲ್ಲವನ್ನೂ ಕೂಡ ನೋಡಿ ಎಂಜಾಯ್ ಮಾಡ್ತಾನೆ.